Welcome to Kannada Quiz Bhandaara channel.
ನಿಮ್ಮ ಮೊದಲನೆಯ ಪ್ರಶ್ನೆ, ಭಾರತದ ಇತಿಹಾಸದಲ್ಲಿ ಯಾವ ಕಾಲವನ್ನು ಸುವರ್ಣಯುಗ ಎಂದು ಕರೆಯುತ್ತಾರೆ? ಆಪ್ಷನ್ ಎ ಪುರಾತನ ಕಾಲವನ್ನು, ಆಪ್ಷನ್ ಬಿ ಮೌರ್ಯರ ಕಾಲವನ್ನು, ಆಪ್ಷನ್ ಸಿ ಮೊಘಲರ ಕಾಲವನ್ನು, ಆಪ್ಷನ್ ಡಿ ಗುಪ್ತರ ಕಾಲವನ್ನು. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಗುಪ್ತರ ಕಾಲವನ್ನು ಸುವರ್ಣಯುಗ ಎಂದು ಕರೆಯುತ್ತಾರೆ. ನಿಮ್ಮ ಎರಡನೆಯ ಪ್ರಶ್ನೆ, ಕೋಳಿಯ ಯಾವ ಭಾಗವು ಹೆಚ್ಚು ಕೊಲೆಸ್ಟ್ರಾಲ್ ಅನ್ನು ಹೊಂದಿರುತ್ತದೆ? ಆಪ್ಷನ್ ಎ ಕುತ್ತಿಗೆಯ ಭಾಗ, ಆಪ್ಷನ್ ಬಿ ಕಾಲು, ಆಪ್ಷನ್ ಸಿ ರೆಕ್ಕೆ, ಆಪ್ಷನ್ ಡಿ ತೊಡೆ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ತೊಡೆಯ ಭಾಗವು ಹೆಚ್ಚು ಕೊಲೆಸ್ಟ್ರಾಲ್ ಅನ್ನು ಹೊಂದಿರುತ್ತದೆ. ನಿಮ್ಮ ಮೂರನೆಯ ಪ್ರಶ್ನೆ, ಹಾವಿನ ವಿಷವು ಯಾವ ಪ್ರಾಣಿಯ ಮೇಲೆ ಪರಿಣಾಮವನ್ನು ಬೀರುವುದಿಲ್ಲ? ಆಪ್ಷನ್ ಎ ಆಮೆಯ ಮೇಲೆ, ಆಪ್ಷನ್ ಬಿ ಇಲಿಯ ಮೇಲೆ, ಆಪ್ಷನ್ ಸಿ ಮೀನಿನ ಮೇಲೆ, ಆಪ್ಷನ್ ಡಿ ಮುಂಗುಸಿಯ ಮೇಲೆ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಮುಂಗುಸಿಯ ಮೇಲೆ ಹಾವಿನ ವಿಷವು ಯಾವುದೇ ರೀತಿಯ ಪರಿಣಾಮವನ್ನು ಬೀರುವುದಿಲ್ಲ. ನಿಮ್ಮ ನಾಲ್ಕನೆಯ ಪ್ರಶ್ನೆ, ಸುದೀಪ್ ನಿರ್ದೇಶಿಸಿ ನಟಿಸಿದ ಚಿತ್ರ ಯಾವುದು? ಆಪ್ಷನ್ ಎ ಮುಸ್ಸಂಜೆ ಮಾತು, ಆಪ್ಷನ್ ಬಿ ಕಿಚ್ಚ, ಆಪ್ಷನ್ ಸಿ ಹುಚ್ಚ, ಆಪ್ಷನ್ ಡಿ ಮೈ ಆಟೋಗ್ರಾಫ್. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಮೈ ಆಟೋಗ್ರಾಫ್ ಸುದೀಪ್ ಅವರು ನಿರ್ದೇಶಿಸಿ ನಟಿಸಿದ ಚಿತ್ರವಾಗಿದೆ. ನಿಮ್ಮ ಐದನೆಯ ಪ್ರಶ್ನೆ, ಅತಿ ಹೆಚ್ಚು ಸಲ ಫುಟ್ಬಾಲ್ ವಿಶ್ವಕಪ್ ಜಯಿಸಿದ ದೇಶ ಯಾವುದು? Option A Russia, option B Bharat, option C America, option D Brazil. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಬ್ರೆಜಿಲ್ ಅತಿ ಹೆಚ್ಚು ಸಲ ಫುಟ್ಬಾಲ್ ವಿಶ್ವಕಪ್ ಜಯಿಸಿದ ದೇಶವಾಗಿದೆ. ನಿಮ್ಮ ಆರನೆಯ ಪ್ರಶ್ನೆ, ವಿಶ್ವದಲ್ಲೇ ಅತ್ಯಂತ ಚಿಕ್ಕ ನಾಣ್ಯವನ್ನು ಉತ್ಪಾದಿಸುವ ದೇಶ ಯಾವುದು? Option A America, option B Russia, option C Bharat, option D Switzerland.
ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಸ್ವಿಟ್ಜರ್ಲೆಂಡ್. ನಿಮ್ಮ ಏಳನೆಯ ಪ್ರಶ್ನೆ, ಕೊಲೆಸ್ಟ್ರಾಲ್ ಇರುವವರು ಈ ಕೆಳಗಿನ ಯಾವುದನ್ನು ತಿನ್ನುವುದು ಒಳ್ಳೆಯದಲ್ಲ? ಆಪ್ಷನ್ ಎ ಮೆಂತ್ಯೆ, ಆಪ್ಷನ್ ಬಿ ಜೀರಿಗೆ, ಆಪ್ಷನ್ ಸಿ ಹೆಸರುಕಾಳು, ಆಪ್ಷನ್ ಡಿ ಏಡಿ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಏಡಿಯನ್ನು ಕೊಲೆಸ್ಟ್ರಾಲ್ ಇರುವವರು ತಿನ್ನುವುದು ಒಳ್ಳೆಯದಲ್ಲ. ನಿಮ್ಮ ಎಂಟನೆಯ ಪ್ರಶ್ನೆ, ಸಾವಿನ ಮೊದಲು ಮನುಷ್ಯ ಕಳೆದುಕೊಳ್ಳುವ ವಿಷಯ ಯಾವುದು? ಆಪ್ಷನ್ ಎ ಏಕಾಗ್ರತೆ, ಆಪ್ಷನ್ ಬಿ ನೆನಪು, ಆಪ್ಷನ್ ಸಿ ದೃಷ್ಟಿ, ಆಪ್ಷನ್ ಡಿ ಹಸಿವು. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಹಸಿವು ಸಾವಿನ ಮೊದಲು ಮನುಷ್ಯ ಕಳೆದುಕೊಳ್ಳುವ ವಿಷಯವಾಗಿದೆ. ನಿಮ್ಮ ಒಂಬತ್ತನೆಯ ಪ್ರಶ್ನೆ, ವಿಶ್ವದ ಮೊದಲ ಕ್ರಿಕೆಟ್ ಚೆಂಡಿನ ಬಣ್ಣ ಯಾವುದು? ಆಪ್ಷನ್ ಎ ಹಳದಿ, ಆಪ್ಷನ್ ಬಿ ನೀಲಿ, ಆಪ್ಷನ್ ಸಿ ಕಪ್ಪು, ಆಪ್ಷನ್ ಡಿ ಕೆಂಪು. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಕೆಂಪು. ನಿಮ್ಮ 10ನೆಯ ಪ್ರಶ್ನೆ, ದೀಪಾವಳಿ ಆಚರಣೆಯ ಸಂಕೇತ ಯಾವುದು? ಆಪ್ಷನ್ ಎ ರಾವಣಾಸುರನ ವಧೆ, ಆಪ್ಷನ್ ಬಿ ಮಹಿಷಾಸುರ ವಧೆ, ಆಪ್ಷನ್ ಸಿ ಕಂಸವಧೆ, ಆಪ್ಷನ್ ಡಿ ನರಕಾಸುರನ ವಧೆ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ನರಕಾಸುರನ ವಧೆ ದೀಪಾವಳಿ ಆಚರಣೆಯ ಸಂಕೇತವಾಗಿದೆ. ನಿಮ್ಮ 11ನೆಯ ಪ್ರಶ್ನೆ, ರಾವಣನ ಸಹೋದರ ಯಾರು? Option A Vali, option B Sugriva, option C Vidura, option D Vibhishana. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ವಿಭೀಷಣ ರಾವಣನ ಸಹೋದರ. ನಿಮ್ಮ 12ನೆಯ ಪ್ರಶ್ನೆ, ಭಾರತದಲ್ಲಿ ಸಾರ್ವತ್ರಿಕ ರಜಾದಿನ ಯಾವುದು? ಆಪ್ಷನ್ ಎ ಶನಿವಾರ, ಆಪ್ಷನ್ ಬಿ ಗುರುವಾರ, ಆಪ್ಷನ್ ಸಿ ಸೋಮವಾರ, ಆಪ್ಷನ್ ಡಿ ರವಿವಾರ.
ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ರವಿವಾರ. ನಿಮ್ಮ 13ನೆಯ ಪ್ರಶ್ನೆ, ಚತುರ್ವೇದದಲ್ಲಿ ಸಂಪೂರ್ಣ ಪದ್ಯಮಯವಾಗಿರುವ ವೇದ ಯಾವುದು? Option A Yajurveda, option B Samaveda, option C Rigveda, option D Atharvana Veda. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಸಿ ಋಗ್ವೇದ ಚತುರ್ವೇದದಲ್ಲಿ ಸಂಪೂರ್ಣ ಪದ್ಯಮಯವಾಗಿರುವ ವೇದವಾಗಿದೆ. ನಿಮ್ಮ 14ನೆಯ ಪ್ರಶ್ನೆ, ಭಾರತೀಯ ಭಾಷೆಗಳೆಲ್ಲವೂ ಯಾವ ಮೂಲದಿಂದ ಬಂದಿದೆ? Option A Sanskrit, option B Devanagari, option C Devalipi, option D Brahmi Lipi. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಬ್ರಾಹ್ಮಿ ಲಿಪಿಯಿಂದ ಬಂದಿದೆ. ನಿಮ್ಮ 15ನೆಯ ಪ್ರಶ್ನೆ, ಮನೆಯಲ್ಲಿ ಜೇಡರ ಬಲೆ ಇದ್ದರೆ ಏನರ್ಥ? ಆಪ್ಷನ್ ಎ ಧನಲಾಭ, ಆಪ್ಷನ್ ಬಿ ಧನನಷ್ಟ, ಆಪ್ಷನ್ ಸಿ ಆಯಸ್ಸು ವೃದ್ಧಿ, ಆಪ್ಷನ್ ಡಿ ಸಂತಾನ ಭಾಗ್ಯ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಬಿ ಧನನಷ್ಟವೆಂದರ್ಥ.
ಇದೇ ರೀತಿಯ ಇನ್ನೂ ಹೆಚ್ಚಿನ ಕ್ವಿಜ್ಗಾಗಿ ನಮ್ಮ ಚಾನಲನ್ನು ಈಗಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನನ್ನು ಕೂಡ ಪ್ರೆಸ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ.